ನಮಸ್ಕಾರ ಗೆಳೆಯರೇ, ಭಾರತದಲ್ಲಿ ಬಹಳಷ್ಟು ಜನರು ರಷ್ಯಾ ಈಗ ಚೀನಾಗೆ ಬಹಳ ಹತ್ತಿರವಾಗಿದೆ ಅನ್ನೋದನ್ನ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಇದು ನಿಜಾನಾ? ಸೊ ಗೆಳೆಯರೇ, ಈ ವಿಷಯದ ಬಗ್ಗೆ ರಷ್ಯಾ ತಾನೇ ಒಂದು ದೊಡ್ಡ ಹೇಳಿಕೆಯನ್ನ ಬಹಿರಂಗಪಡಿಸಿದೆ. ರಷ್ಯನ್ ಇಂಟರ್ನ್ಯಾಷನಲ್ ಅಫೇರ್ಸ್ ಕೌನ್ಸಿಲ್ ರಷ್ಯಾ ಯಾವಾಗಲೂ ಚೀನಾದ ಕಡೆಗೆ ಹೋಗಲಿಲ್ಲ, ಆದರೆ ಚೀನಾ ಯಾವಾಗಲೂ ರಷ್ಯಾದ ಕಡೆಗೆ ಬಂದಿದೆ ಅನ್ನೋದನ್ನ ಬಹಿರಂಗಪಡಿಸಿದೆ. ಆದರೆ ಭಾರತ ಇಲ್ಲಿ ಯಾವಾಗಲೂ ರಷ್ಯಾದ ಕಡೆಗೆ ಬರುವುದಿಲ್ಲ. ಯಾಕಂದ್ರೆ ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ಸಂಬಂಧಗಳು ಈ ಯುರೋಪ್ ಮತ್ತು ಅಮೆರಿಕದೊಂದಿಗೂ ಇವೆ. ಹೀಗಾಗಿ ಭಾರತ ಯಾವಾಗಲೂ ರಷ್ಯಾದ ಕಡೆಗೆ ಹೋಗುವುದಿಲ್ಲ. ಆದರೆ ರಷ್ಯಾ ಯಾವಾಗಲೂ ಭಾರತಕ್ಕೆ ತನ್ನ ಎಲ್ಲಾ ಶಸ್ತ್ರಾಸ್ತ್ರಗಳ ಪ್ರಸ್ತಾವನೆ ನೀಡಿದೆ. ಆದರೂ ಭಾರತವೇ ರಷ್ಯಾದ ಈ ಪ್ರಸ್ತಾಪಗಳಿಂದ ದೂರವಿತ್ತು. ರಷ್ಯಾದ ಥಿಂಕ್ ಟ್ಯಾಂಕ್ ಪ್ರಕಾರ ಎಂಜಿನ್ ಕ್ಷೇತ್ರದಲ್ಲಿ ಈ ಚೀನಾ ಸ್ವತಃ ರಷ್ಯಾದ ಕಡೆಗೆ ಬಂದಿತ್ತು. ಆದರೆ ಭಾರತವು ಎಂಜಿನ್ಗಳಿಗಾಗಿ ಯಾವತ್ತಿಗೂ ರಷ್ಯಾದ ಕಡೆಗೆ ಹೋಗಿಲ್ಲ. ಭಾರತ ಈಗಲೂ ಯುರೋಪ್ ಮತ್ತು ಅಮೆರಿಕಾದಲ್ಲಿ ಹೊಸ ಎಂಜಿನ್ಗಳಿಗಾಗಿ ಹುಡುಕ್ತಾ ಇದೆ. ಹಾಗಂತ ರಷ್ಯಾ ಈಗ ಚೀನಾಗೆ ಬಹಳ ಹತ್ತಿರವಾಗಿದೆ ಅಂತ ಹೇಳುವುದು ಕೂಡ ತಪ್ಪು. ಯಾಕಂದ್ರೆ ಗೆಳೆಯರೆ, ಭಾರತಕ್ಕೆ ರಷ್ಯಾದ ಎಲ್ಲ ಬಾಗಿಲುಗಳು ತೆರೆದಿವೆ ಹಾಗೂ ಭಾರತಕ್ಕೆ ಏನ್ ಬೇಕು ಅನ್ನೋದನ್ನು ಕೂಡ ಭಾರತವೇ ನಿರ್ಧರಿಸಬೇಕು. ಈ ಅಮೆರಿಕಾಗೆ ಭಾರತದಲ್ಲಿನ ರಷ್ಯಾದ ಶಸ್ತ್ರಾಸ್ತ್ರಗಳ ಬಗ್ಗೆ ಸಮಸ್ಯೆ ಇದೆ. ಆದರೆ ರಷ್ಯಾಗೆ ಭಾರತದಲ್ಲಿನ ಅಮೆರಿಕನ್ ಶಸ್ತ್ರಾಸ್ತ್ರಗಳ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ. ರಷ್ಯಾ ಯಾವಾಗಲೂ ಭಾರತಕ್ಕೆ ತನ್ನ ಎಲ್ಲಾ ಪ್ರಮುಖ ಮತ್ತು ದೊಡ್ಡ ಶಸ್ತ್ರಾಸ್ತ್ರಗಳ ಪ್ರಸ್ತಾಪವನ್ನ ನೀಡಿದೆ. ಹಾಗೂ ಇದರೊಂದಿಗೆ ರಷ್ಯಾ ಈಗ ಭಾರತಕ್ಕೆ ವಿಶ್ವದ ಅತ್ಯಾಧುನಿಕ S-500 missile defence ಸಿಸ್ಟಮ್ನ ಪ್ರಸ್ತಾಪವನ್ನು ಕೂಡ ಕೊಟ್ಟಿದೆ. ಆದರೆ ಈಗ ಈ ಪ್ರಸ್ತಾಪದೊಂದಿಗೆ ರಷ್ಯಾ ಒಂದು ದೊಡ್ಡ ಹೇಳಿಕೆಯನ್ನ ನೀಡಿದ್ದು, ರಷ್ಯಾದ ಪ್ರಕಾರ S-500 ಕೇವಲ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅಲ್ಲ, ಇದು ಅದಕ್ಕಿಂತ ಹೆಚ್ಚಿನದಾಗಿದೆ. ಯಾಕಂದ್ರೆ ಗೆಳೆಯರೆ, ಈ S-500 ತನ್ನದೇ ಆದ ಆಂಟಿ ಸ್ಯಾಟಲೈಟ್ ಸಿಸ್ಟಮ್ ಆಗಿದೆ. ಅಂದ್ರೆ S-500 ಉಪಗ್ರಹಗಳನ್ನ ಸುಲಭವಾಗಿ ಹೊಡೆದುರುಳಿಸುವ ಸ್ಯಾಟಲೈಟ್ಗಳನ್ನ ಹೊಂದಿದೆ. ಗೆಳೆಯರೆ, ಭಾರತವು ಈ ಹಿಂದೆ 2019ರಲ್ಲಿ ಸ್ಯಾಟಲೈಟ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಗಳಿಸಿತ್ತು. ಆದರೆ ಭಾರತವು ಈಗ ರಷ್ಯಾದ ಈ S-500 missile defence system ಅನ್ನು ಖರೀದಿಸಿದ್ರೆ ಆಗ ಭಾರತಕ್ಕೆ ಪ್ರತ್ಯೇಕವಾಗಿ ಆಂಟಿ ಸ್ಯಾಟಲೈಟ್ ಸಿಸ್ಟಮ್ ಅಥವಾ ಕ್ಷಿಪಣಿಯನ್ನ ನಿರ್ವಹಿಸುವ ಅಗತ್ಯವಿಲ್ಲ. ಯಾಕಂದ್ರೆ ಈ S-500 ಅನ್ನ ಸ್ಪೇಸ್ ಡಿಫೆನ್ಸ್ ಅಂತಾನೂ ಕೂಡ ಕರೆಯಲಾಗ್ತದೆ. ಭಾರತ ಸ್ಪೇಸ್ ಅಲ್ಲಿ ಸ್ಯಾಟಲೈಟ್ಗಳನ್ನ ಹೊಡೆದುರುಳಿಸಿದರೂ ಇದು ಅಮೆರಿಕಾಗೆ ಹೋಲಿಸಿದರೆ ಬಹಳ ಕಡಿಮೆಯಾಗಿದೆ. ಯಾಕಂದ್ರೆ ಅಮೆರಿಕಾವು 1000 ಕಿಲೋಮೀಟರ್ ಎತ್ತರದಲ್ಲಿನ ಆಂಟಿ ಸ್ಯಾಟಲೈಟ್ನ ಯಶಸ್ಸನ್ನ ಸಾಧಿಸಿದೆ. ಆದರೆ ಭಾರತವು ಕೇವಲ 300 ಕಿಲೋಮೀಟರ್ ಎತ್ತರದಲ್ಲಿನ ಸ್ಯಾಟಲೈಟ್ ಅನ್ನಷ್ಟೇ ಹೊಡೆದುರುಳಿಸಿದೆ. ಆದರೆ ಈಗ 600 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಈ S-500 ballistic ಕ್ಷಿಪಣಿಗಳು, ಹೈಪರ್ಸೋನಿಕ್ ಕ್ಷಿಪಣಿಗಳ ಜೊತೆಗೆ ಸ್ಯಾಟಲೈಟ್ಗಳನ್ನು ಕೂಡ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಪ್ರಸ್ತುತ ರಷ್ಯಾ ಮತ್ತು ಭಾರತದ ನಡುವೆ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಬಗ್ಗೆ ಮಾತುಕತೆಗಳು ಕೂಡ ಪ್ರಾರಂಭವಾಗಿವೆ ಅನ್ನೋ ದೊಡ್ಡ ಹೇಳಿಕೆ ಈಗ ಕೇಳಿ ಬರ್ತಾ ಇದೆ. ರಷ್ಯಾದ ಥಿಂಕ್ ಟ್ಯಾಂಕ್ ಪ್ರಕಾರ ಈ ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದು ರಷ್ಯಾಗೆ ಒಂದು ದೊಡ್ಡ ಪ್ರಯೋಜನವನ್ನ ತಂದುಕೊಟ್ಟಿದೆ. ಯಾಕಂದ್ರೆ ಭಾರತ ಈಗ ರಷ್ಯಾದ ಹತ್ತಿರ ಬರಲು ಪ್ರಾರಂಭಿಸಿದೆ. ಟ್ರಂಪ್ ಟ್ರೇಡ್ ವಾರ್ನ ಹೆಸರಿನಲ್ಲಿ ತಮ್ಮ ಮಿತ್ರ ಮತ್ತು ಸ್ನೇಹಪರ ದೇಶಗಳ ಮೇಲೂ ದಾಳಿ ಮಾಡಿದ್ರು. ಭಾರತವು ಕೂಡ ಈ ಟ್ರಂಪ್ ಅವರ ಟ್ರೇಡ್ ವಾರ್ಗೆ ಬಲಿಯಾಯಿತು. ಟ್ರಂಪ್ ಈಗ ರಷ್ಯಾದ ಶಸ್ತ್ರಾಸ್ತ್ರಗಳ ಬಗ್ಗೆ ಭಾರತವನ್ನ ಬೆದರಿಸುತ್ತಿದ್ದಾರೆ. ಆದ್ರೆ ಗೆಳೆಯರೇ, ಈಗ ಒಂದು ಒಳ್ಳೆಯ ವಿಷಯವೆಂದ್ರೆ ಭಾರತವು ಅಮೆರಿಕದ ಈ ಬೆದರಿಕೆಗಳಿಂದ ಬಹಳ ಮುಂದೆ ಸಾಗಿದೆ. ಭಾರತದ ರಕ್ಷಣಾ ಸಂಬಂಧಗಳು ಅಮೆರಿಕ ಮತ್ತು ಯುರೋಪ್ ಜೊತೆಗೂ ಇರುವುದರಿಂದ ಭಾರತವು ರಷ್ಯಾದ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿಲ್ಲ. ರಷ್ಯಾವು ಭಾರತಕ್ಕೆ ತನ್ನ ಅತ್ಯಾಧುನಿಕ ಶಸ್ತ್ರಾಸ್ತ್ರ ವ್ಯವಸ್ಥೆಗಳನ್ನು, ವಿಶೇಷವಾಗಿ S-500 ನಂಥ ಸಾಮರ್ಥ್ಯಗಳನ್ನು ಪ್ರಸ್ತಾಪಿಸುವುದನ್ನು ಮುಂದುವರಿಸಿದ್ದು, ಭಾರತದ ಸ್ವಾಯತ್ತ ರಕ್ಷಣಾ ನೀತಿಯನ್ನು ಇದು ಎತ್ತಿ ಹಿಡಿಯುತ್ತದೆ ಮತ್ತು ಗ್ಲೋಬಲ್ ಡಿಫೆನ್ಸ್ ಮಾರುಕಟ್ಟೆಯಲ್ಲಿ ಭಾರತದ ಸ್ಥಾನವನ್ನು ಬಲಪಡಿಸುತ್ತದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.